ಆ ಪುಣ್ಯಾತ್ಮ ಗಾಡಿ ಮ್ಯಾಗ್ ಬರದು ಅನೇಕ ಹಾಡುಗಳು ಬಂದ್ರು ದೇಶಭಕ್ತಿಯ ಗೀತೆಗಳನ್ನು ಬರೆದ್ರು ಎಲ್ಲಿ ಗಾಡಿ ಮ್ಯಾಗ್ ಬರದ ನೆನಪಿಟ್ಟುಕೊಂಡು ಹೊರಗೆ ಬಂದ್ರು ಅಂತ ಒಬ್ಬ ಶ್ರೇಷ್ಠ ವೀರ್ ಸಾವರ್ಕರ್ ಅವರಿಗೆ ಒಬ್ಬ ತಲೆಯ ತಲೆಯಾಗ್ ಮೆದುಳಿಲ್ಲ ಮಳೆ ಕಾಲದಾಗ ಮೆಳಿದೋ ಒಬ್ಬರ ಅಮೆರಿಕದಾಗ ಒಂದು ಅಂತದ ಐತಿ ಇಂಡಿಯಾದಾಗ ಒಂದು ಅಂತದ ಐತಿ

ಬಂದು ಸಾವರ್ಕರ್ ನಮ್ಮ ಆದರ್ಶ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಯಾರೋ ಮಹಾತ್ಮ ಗಾಂಧಿ ಸಂವಿಧಾನ ಬರ್ದಂತ ಹೇಳ ಐತ ಏನಾರ ಭದ್ರೀಕಾ ಆಯ್ತು ಹಟಾಕಾಯ್ತು ಏನ್ ಯಾವ್ದಾದ್ರೆ ಶರಣಿ ಆಯ್ತು ಸಂವಿಧಾನ ತಳ ಒಂದು ಪುಸ್ತಕ ಯಾ ಪುಣ್ಯatma ಡಾಕ್ಟರ್ ಬಾಬಾ ಸಾಹಬ್ ಅಂಬೇಡ್ಕರ್ ದೇಶ ಸಂವಿಧಾನ ಬರೆಂತ ಪುಣ್ಯatma ಅವರಿಗೆ ಅವರು ತಿರ್ಕೊಂಡಾಗ ದિલ્ಹಿಯಲ್ಲಿ 6 ફૂಟ್ ಜಾಗ ಕೊಡ್ಲಿಲ್ಲ ಈ ಅಯೋಗ್ಯಾ ನೀರು ಸಂವಿಧಾನ ಬರೆಕ್ಕೆ ಡಾಕ್ಟರ್ ಬಾಬಾ ಸಾಹಬ್ ಅಂಬೇಡ್ಕರ್ ಅವಕಾಶ ಕೊಡ್ಬಾರದು ಅಂತ ನೇರನೇ ಜವಾಬ್ದ್ ವಿತೇಶನ ಅಂತ ಕರೆಕತ್ತಿತ್ತು ಅವರ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಇದ್ದಿದ್ದರೆ ಗಾಂಧಿಗೆ ಬುದ್ಧಿವಾದ ಮ್ಯಾಗ ಬಾಬಾ ಸಾಹೇಬ್ರಿಗೆ ಸಂವಿಧಾನ ಬರೆಯುವಂತ ಅಧಿಕಾರದ ಚೇರ್ಮನ್ ಮಾಡಿದ್ರು ಭಾರತ ರತ್ನ ಕೊಡ್ಲಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವ್ರ ಮಕ್ಕಳು ತಾನೇ ತಗೊಂಡ್ರು ನೀರು ತನ್ನ ತಾನೇ ಆಹಾರ ಹಾಕೊಂಡ್ರ ಭಾರತದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ತಾನೇ ಹಾಕೊಂಡ್ರು ರಾಜೀವ್ ಗಾಂಧಿ ತಾನೇ ಹಾಕೊಂಡ ತಾನೇ ತಪ್ಪ ಪ್ರಧಾನಮಂತ್ರಿ ನನ್ನ ನನಗೆ ನನ್ನ ನನ್ನಿಂದ ಮಾಲಾರ್ಪಣೆ ಅದಕ್ಕೆ ಬಂಧುಗಳೇ ಅಂಬೇಡ್ಕರ್ ಅಂತವ್ರಿಗೆ ಅವ್ರೇಕ ಸಮಾಧಿ ಅದಾವ ಈ ದೇಶದಲ್ಲಿ ಅಸ್ಪೃಶ್ಯತೆ ಹೆಣ್ಮಕ್ಳ ಸಲುವಾಗಿ ಹೋರಾಟ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ನಡ್ಕೊಂಡಂತ ಇವ್ರ ರೀತಿ ಎರಡು ಸಲ ಲೋಕಸಭಾ ಸೋಲಿಸ್ತಾರೆ ಅವ್ರನ್ನ ಅಂತ್ಯಕ್ರಿಯೆ ಮುಂಬೈಗೆ ತರಬೇಕಾದ್ರೆ ವಿಮಾನದ ಒಂದು ವ್ಯವಸ್ಥೆ ಮಾಡಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸ್ವಂತ ಕಾರ್ ಮನವ್ರು ಮಾಡಿ ವಿಮಾನದಾಗ ತಗೊಂಡ್ಬಂದು ಏರ್ ಇಂಡಿಯಾದ ಕೊಂಡ್ ಬಂದು ಇಲ್ಲಿ ಅಂತ್ಯಕ್ರಿಯೆ ಮುಂಬೈದಲ್ಲಿ ಮಾಡಿದ್ರು